ಇನ್ನು ಕೊನೆಯ ಬಾರಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ಗೆ. ಹಾಗಾದ್ರೆ ಏನ್ ಕೊಟ್ರು ಲಾಸ್ಟ್ ವಾರ್ನಿಂಗ್? ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ದಿನಗಳ ಸನ್ನಿವೇಶಗಳಲ್ಲಿ ಹೊಸ ಪಕ್ಷವನ್ನ ಕಟ್ಟುವುದಷ್ಟೇ ಅಲ್ಲ, ಎರಡ್ ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರಗಳಲ್ಲೂ ಎಂ ಎಲ್ ಎಗಳನ್ನ ಆಯ್ಕೆ ಮಾಡ್ತೇನೆ. ಹಠ ಇದು ಯತ್ನಾಳ್ರವ್ರದ್ದು. ಬಿಜೆಪಿಗೆ ಕೊನೆಯದಾಗಿ ಕೊಟ್ಟಿರುವಂತಹ ವಾರ್ನಿಂಗ್. ಇನ್ನೇನಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ಬೈ ಎಲೆಕ್ಷನ್ನಲ್ಲಿ ನಡೀತಕ್ಕಂತಹ ಎಲೆಕ್ಷನ್ ಸನ್ನಿವೇಶದಲ್ಲಿ ತನ್ನದೇ ಆದ ಸ್ವಂತ ಪಕ್ಷವನ್ನ ಸೃಷ್ಟಿಸಿಕೊಳ್ಳುವಲ್ಲಿ ತಾವು ತೊಡಗಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಅವರು ಯತ್ನಾಳ್ರವರು ಬಹಿರಂಗವಾಗಿ ಹೇಳ್ತಾರೆ. ಎಷ್ಟು ಪಾಯಿಂಟ್ಸ್ಗಳಂದ್ರೆ ನಾಲ್ಕು ಪಾಯಿಂಟ್ಸ್ಗಳನ್ನ ಬಹಿರಂಗಪಡಿಸ್ತಾರೆ. ಆ ಪಾಯಿಂಟ್ಸ್ಗಳೇನು ಅನ್ನೋದಾದ್ರೆ, ಯತ್ನಾಳ್ ಅವರು ಮೊದಲನೇದಾಗಿ ಹೇಳಿರುವಂತಹ ಪಾಯಿಂಟ್ ಏನಪ್ಪಾ ಅಂದ್ರೆ, ಒಂದು ವೇಳೆ ವಿಜೇಂದ್ರನೇ ಬಿಜೆಪಿಯಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮುಂದುವರಿಯೋದಾದರೆ, ಇದೇ final by BJP high command ಮಾಡಿದ್ದೆ ಆದ್ರೆ ನಾನು ಹೊಸ ಪಕ್ಷ ಕಟ್ಟುವುದು ಖಚಿತ ಖಚಿತ ಇದನ್ನ ಹೇಳಿದ್ರು, ಖಚಿತ ಅದು. ಇನ್ನು ಎರಡನೇ ಪಾಯಿಂಟ್ ಬಂದು ಯಾವ ಪಕ್ಷವನ್ನ ಕಟ್ತೀರಿ ಹೇಗೆ ಅಂತೇಳಿ ಪ್ರಶ್ನೆ ಮಾಡಿದಾಗ ಹಿಂದುತ್ವದ ಪಕ್ಷ, ಹಿಂದುತ್ವದ ಪಕ್ಷವನ್ನ ಕಟ್ತೀವಿ ಅಂತ ಹೇಳ್ತಾರೆ ಯತ್ನಾಳ್. ಯಾರು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾರೋ ಅವರ ಮನೆಯ ಮೇಲೆ ಜೆ ಸಿ ಬಿ ಹಕ್ಕಿ ಮುಚ್ಚಿಬಿಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಜೆ ಸಿ ಬಿಯಿಂದ ಮುಚ್ಚಿಬಿಡ್ತೀನಿ ಹಿಂಗೆ ಹೇಳಿದ್ದು ಯತ್ನಾಳ್ರು, ಹೇಳಿರೋದು ಹಿಂಗೆ, ಅರ್ಥ ಆಯ್ತಾ? ಸೊ ಅದಾದ್ಮೇಲೆ ನೆಕ್ಸ್ಟ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ಇನ್ನೂರ ಇಪ್ಪತ್ನಾಲ್ಕು ಅಂದ್ರೆ ಅಷ್ಟೂ ಮತಕ್ಷೇತ್ರಗಳಲ್ಲೂ ಕೂಡ ನಾನೇನ್ ಮಾಡ್ತೀನಿ ಅಂದ್ರೆ ಎಮ್ ಎಲ್ ಎಗಳನ್ನ ನಿಲ್ಲಿಸ್ತೇನೆ, ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸ್ತೇನೆ, ಅಭ್ಯರ್ಥಿಗಳನ್ನ ನಿಲ್ಲಿಸ್ತೇನೆ ಅಂತ ಹೇಳ್ತಾರೆ. ಇದು ಮೂರನೇ ಪಾಯಿಂಟ್. ಇನ್ನು ನಾಲ್ಕನೇ ಪಾಯಿಂಟ್ ಬಂದು ಏನ್ ಹೇಳಿದ್ರು ಹಾಗಾದ್ರೆ ಅಂತ ನೋಡೋದಾದ್ರೆ, ಇಲ್ಲಿದೆ ನೋಡಿ ನಾಲ್ಕನೇ ಪಾಯಿಂಟ್ ನ ಬಿಗ್ಗೆಸ್ಟ್ ಬ್ಲಾಸ್ಟ್ ಟಿವಿ ಬಿತ್ತರಿಸ್ತಾ ಇರುವಂತಹ ಮಾಹಿತಿ ಏನಪ್ಪಾ ಈ ನಾಲ್ಕನೇ ಪಾಯಿಂಟ್ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ನಾಲ್ಕನೇ ಪಾಯಿಂಟ್ ಇದೆ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಈ ಮೂರು ಪಕ್ಷಗಳಲ್ಲಿರುವ ಅಭ್ಯರ್ಥಿಗಳನ್ನೇ ಕರೆದುಕೊಳ್ತಾರಂತೆ. ಬಿಜೆಪಿಯಿಂದ ಈಗಾಗಲೇ ಕೆಲವು ಶಾಸಕರು ನೀವು ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ ಬರ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಇನ್ನು ಕಾಂಗ್ರೆಸ್ನಲ್ಲೂ ಕೂಡ ನೀವು ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ ನಾವು ಬರ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಇನ್ನು ಜೆ ಡಿ ಎಸ್ನಲ್ಲೂ ಕೆಲವು ಶಾಸಕರು ನೀವು ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ ನಾವು ನಮಗೆ ನಿಮ್ಮ ಆ ಒಂದು ಬೆಂಬಲ ಇದೆ, ನಾವು ಕೂಡ ನಿಮ್ಮ ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಗುರುತಿಸ್ಕೊಳ್ತೇವೆ ಅಂತ ಹೇಳಿ ಹೇಳಿದ್ದಾರಂತೆ. ಅಂದ್ರೆ ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರದ ಫೈರ್ ಬ್ರ್ಯಾಂಡ್ ಮುಂದಿನ ನಡೆ ಹೇಗಿದೆ ಹಾಗಾದ್ರೆ? ಬಹುಶೇಕ ಕಟ್ಟುತ್ತಾ ಹೊಸ ಪಕ್ಷ.
ಅನ್ನುವ ನಿಗೂಢ ಸತ್ಯ ಹೊರಬೀಳ್ತಿದೆ. ಈ ಸತ್ಯಕ್ಕೆ ರೂವಾರಿಯಂತೆ ನಿಂತುಕೊಂಡಿರುವಂಥದ್ದು ಅದೇ ಏನಪ್ಪಾ ಅಂದ್ರೆ ರೆಬಲ್ಸ್ ಟೀಮ್. ರೆಬಲ್ಸ್ ಟೀಮ್ ಕೂಡ ಈಗ ಅದನ್ನೇ ಹೇಳ್ತಾ ಇರುವಂಥದ್ದು. ಯತ್ನಾಳ್ ಹೊಸ ಪಕ್ಷ ಕಟ್ಟುವುದರಲ್ಲಿ ಯಶಸ್ವಿಯಾಗುತ್ತಾರೆ, ಏನಾದರೂ ಇನ್ ಕೇಸ್ ಏನಾದರೂ ವಿಜಯೇಂದ್ರ ಕೆಳಗಿಳಿಯದಿದ್ದರೆ ಹೊಸ ಪಕ್ಷ ನಿರ್ಮಾಣ ಮಾಡುವುದು ಖಚಿತ, ಇದು ಉಚಿತ ಅಂತೇಳಿ ಹೇಳಿದ್ರು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನು ಈ ಒಂದು ಏನು ಪಾಯಿಂಟ್ಸ್ ಇದೆಯಲ್ಲ, ಪಾಯಿಂಟ್ಸ್ಗಳಲ್ಲಿ ಒಂದು ಪಾಯಿಂಟ್ಸ್ ಇದೆ ನೋಡಿ. ಇದು ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಇದು ಹಿಂದುತ್ವ ಪಕ್ಷ. ಹಿಂದೂಗಳಿಗೆ ಯಾರಾದ್ರೂ ಏನಾದರೂ ಮಾಡಿದ್ರೆ, ದೌರ್ಜನ್ಯಗಳನ್ನ ಮಾಡಿದ್ರೆ ಅವರ ಮನೆಗಳ ಮೇಲೆ ಸೀದಾ ಬುಲ್ಡೋಜರ್ ಹಚ್ಚಿ ಮುಚ್ಚಿಸಿಬಿಡ್ತೀನಿ. ಯತ್ನಾಳ್ ಮಾತಿದು, ಬಸನಗೌಡ ಪಾಟೀಲ್ ಯತ್ನಾಳ್ ಮಾತಿದು. ಇದನ್ನೇ ಹೇಳಿದ್ದು ಮಾಧ್ಯಮಗಳ ಮುಂದೆ. ನೀವೇನಾದರೂ ಅದನ್ನ ನೀವು ಗಮನಿಸಿದ್ರೆ, ಅದನ್ನ ವೀಕ್ಷಿಸಿದ್ರೆ ಅವ್ರು ಮಾತಾಡಿರೋದು ಗೊತ್ತಾಗತ್ತೆ ನಿಮ್ಗೆ. ಅವಾಗ ಅವ್ರು ಇದನ್ನೇ ಹೇಳಿದ್ದು, ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದ್ರೆ ಬುಲ್ಡೋಜರ್ ಹಚ್ಚಿ ಮುಚ್ಚಿಸಿಬಿಡ್ತೀನಿ ಅವ್ರನ್ನ, ದೌರ್ಜನ್ಯ ಮಾಡಿದವ್ರನ್ನ ಅಂತೇಳಿ ಯತ್ನಾಳ್ ಹೇಳ್ತಾ ಇರುವಂತಹ ಮಾಹಿತಿ. ಹಾಗಾದ್ರೆ ಪಾಟೀಲ್ ಯತ್ನಾಳ್ರವರ ನಿಗೂಢ ರಹಸ್ಯ ಬಯಲಾಗತ್ತೆ. ಇನ್ನೂ ಹೈಕಮಾಂಡ್ಗೆ ಚಿಂತನೆ ಹಿಡಿದಿದೆ. ಯಾವ ಹೈಕಮಾಂಡ್ಗೆ? ಬಿಜೆಪಿಯ ಹೈಕಮಾಂಡ್ಗೆ ಈಗ ತಲ್ಲನ ಸೃಷ್ಟಿಯಾಗ್ತಾ ಇದೆ. ಯಾಕಂದ್ರೆ ತಲ್ಲನ ಸೃಷ್ಟಿ ಯಾಕಾಗ್ತಾ ಇದೆ ಗೊತ್ತಾ? ಯತ್ನಾಳ್ ಹೊಸ ಪಕ್ಷ ಕಟ್ಟಿ ಇನ್ನೂರು ಇಪ್ಪತ್ನಾಲ್ಕು ಅಂದ್ರೆ ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ರೆ ಕಷ್ಟ. ಯಾಕಂದ್ರೆ ಯಾವ ಕ್ಷೇತ್ರದಲ್ಲಿ ಯಾವ ಜನರ ತಲೆ ಯಾವ ರೀತಿ ಓಡುತ್ತೆ ಅಂತ ಗೊತ್ತಿರೋದಿಲ್ಲ. ಇದು ಅದರಲ್ಲಿ ಪ್ರಾದೇಶಿಕವಾಗಿರುವಂತಹ ಪಕ್ಷವನ್ನ ಕಟ್ಟಲಿಕ್ಕೆ ಹೊರಟಿದ್ದಾರೆ ಯತ್ನಾಳ್. ಕರ್ನಾಟಕ ರಾಜ್ಯದ ಪಕ್ಷವನ್ನ ಕಟ್ಟಲಿಕ್ಕೆ ಹೊರಟಿದ್ದಾರೆ, ಹಿಂದೂಗಳ ಪಕ್ಷವನ್ನ ಕಟ್ಟಲಿಕ್ಕೆ ಹೊರಟಿದ್ದಾರೆ, ಕೆಲವು ರಕ್ಷಣೆಗಾರರ ರಕ್ಷಣೆ ಮಾಡಲಿಕ್ಕೆ ಪಕ್ಷವನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ. ಸಾಕಷ್ಟು ರಕ್ಷಣೆಯನ್ನ ರಕ್ಷಾ ಕವಚವಾಗಿ ಕಟ್ಟುತ್ತಾ ಇರುವಂತಹ ಈ ಪಕ್ಷದ ಹೆಸರು ಏನು ಅನ್ನೋದನ್ನ ಇನ್ನೂ ಕೂಡ ಹೊರಬಿಟ್ಟಿಲ್ಲ. ಅದು ಕಟ್ಟುವುದೇ ಆದರೆ, ಫಿಕ್ಸ್ ಆದರೆ ಈ ಬಿಜೆಪಿಯಲ್ಲಿ ವಿಜಯೇಂದ್ರನೇ ಬಿಜೆಪಿಗೆ ಸಿತಸಿದ್ಧ ಮತ್ತು ವಿಜಯೇಂದ್ರನೇ ರಾಜ ರಾಜಾದಿರಾಜ ಅಂತೇನಾದ್ರೂ ಬಿಜೆಪಿಯಲ್ಲಿ ಹೇಳಿದ್ದಾದ್ರೆ ನಂತರ ಆ ಪಕ್ಷದ ಹೆಸರನ್ನು ಕೂಡ ಬಿತ್ತರಿಸ್ತಾರೆ, ಪಕ್ಷ ಕಟ್ಟೋದಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ. ಅದು ಲಾಸ್ಟ್ ಚಾನ್ಸ್ ಕೊಟ್ಟಿರುವಂಥದ್ದು ಇದು. ಇನ್ನು ಕೆಲವೇ ತಿಂಗಳುಗಳಲ್ಲಿ ಬಿಜೆಪಿ ಹೈಕಮಾಂಡ್ ನಿರ್ಧಾರಕ್ಕೆ ಬರಬೇಕು, ಇಲ್ಲ ಕೆಲವೇ ದಿನಗಳಲ್ಲಿ ಬಿಜೆಪಿ ಹೈಕಮಾಂಡ್ ನಿರ್ಧಾರಕ್ಕೆ ಬರಬೇಕು. ಏನಾದರೂ ಇದು ಹಂಗೆ ಮುಂದುವತ್ತಿದ್ದೆ ಆದ್ರೆ ಹೊಸ ಪಕ್ಷ ಕಟ್ಟುವುದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ, ನಂತರದಲ್ಲಿ ನಾವು ಯಾರ ಮಾತನ್ನು ಕೇಳುವುದಿಲ್ಲ, ಹೊಸ ಪಕ್ಷ ಕಟ್ಟೆ ಕಟ್ತೀವಿ ಎನ್ನುವಂತಹ ನಿಟ್ಟಿನ ಮಾತನ್ನ ಬಸನಗೌಡ ಪಾಟೀಲ್ ಯತ್ನಾಳ್, ವಿಜಯಪುರದ ಫೈರ್ ಬ್ರ್ಯಾಂಡ್, ಕರ್ನಾಟಕದ ಹಿಂದೂ ಫೈರ್ ಬ್ರ್ಯಾಂಡ್ ಹೇಳಿರುವಂತಹ ಮಹತ್ವದ ಬೆಳವಣಿಗೆ ಈ ಒಂದು ಮಾಹಿತಿ. ಹಾಗಿದ್ರೆ ಬ್ಲಾಸ್ಟ್ ಟಿವಿಯಲ್ಲಿ ಬಯಲಾಗ್ತಾ ಇದೆ ಮತ್ತೊಂದು ಪಾಯಿಂಟ್. ಅದೇನ ಹಾಗಾದ್ರೆ ಆ ಪಾಯಿಂಟ್ ಅನ್ನೋದನ್ನ ನೀವು ನೋಡ್ತಾ ಹೋಗ್ ಹೋಗ್ಬೇಕಾದ್ರೆ ಬ್ಲಾಸ್ಟ್ ಟಿವಿ ಬಿತ್ತರಿಸ್ತಾ ಇರುವಂತಹ ಇನ್ನೊಂದು ಮೇನ್ ಪಾಯಿಂಟ್ ಏನು ಅಂತ ನೋಡ್ತಾ ಹೋಗೋಣ. ಈ ಪಕ್ಷಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತಾ ಇರುವಂತಹ ರಮೇಶ್ ಜಾರಕಿಹೊಳಿ, ಈ ರಮೇಶ್ ಜಾರಕಿಹೊಳಿ ಅವರು ಯಾವ ರೀತಿ ಬೆಂಬಲವನ್ನ ನೀಡಬಹುದು? ಒಂದು ಹಣದಿಂದ ಬೆಂಬಲ, ಇನ್ನೊಂದು ಬಲದಿಂದ ಬೆಂಬಲ ಮತ್ತು ತಮ್ಮ ಪಕ್ಷದ ಅಭ್ಯರ್ಥಿಗಳಿಂದ ಕೂಡ ಬೆಂಬಲವನ್ನ ನೀಡುವ ಸಾಧ್ಯತೆ ಇದೆ. ತಮ್ಮ ಪಕ್ಷ ಅಂದ್ರೆ ಯಾವುದು? ಬಿಜೆಪಿ. ಬಿಜೆಪಿಯಿಂದ ಯತ್ನಾಳ್ ಅವರು ಹೊರಗಿದ್ದಾರೆ. ಹಾಗಾಗಿ ಬಿಜೆಪಿಯ ಶಾಸಕರನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಅಭ್ಯರ್ಥಿಗಳನ್ನಾಗಿ ನಿಲ್ಲಿಸುವ ಶಕ್ತಿ ಬಲಾಬಲವನ್ನ ಹೊಂದಿಕೊಡಿಸುವಂತಹ ಪ್ರಯತ್ನ ರಮೇಶ್ ಜಾರಕಿಹೊಳಿಯದಾಗ್ತಾ ಇದೆ. ಈ ಬೆಂಬಲ ಸಿಗ್ತಾ ಇದೆ. ಇನ್ನೂ ಈ ಕಡೆ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ಮತ್ತೆ ಸಾಕಷ್ಟು ಪ್ರತಾಪ ಸಿಂಹ ಇನ್ನಿತರರು ಕೂಡ ಇದಕ್ಕೆ ಬೆಂಬಲವನ್ನ ಸೂಚಿಸಲಿದ್ದಾರೆ. ಇದೇ ಒಂದು ಮೇನ್ ಪಾಯಿಂಟ್. ಯತ್ನಾಳ್ಗೆ ಸಾಕಷ್ಟು ಪ್ರಬಲಶಾಲಿಯಾಗಿರುವಂತಹ ಪ್ರಭಾವಿಗಳ ಬೆಂಬಲ ಇದೆ. ಅವರೇನಾದರೂ ಪಕ್ಷ ಕಟ್ಟುತ್ತೇನೆ ಅಂತ ಹೊರಟರೆ ಅವರಿಗೆ ಪಕ್ಷ ಕಟ್ಟೋದಕ್ಕೆ ಹಣದ ಬೆಂಬಲ, ಬಲದ ಬೆಂಬಲ, ಪ್ರಬಲಶಾಲಿಗಳ ಬೆಂಬಲ, ಎಲ್ಲ ಬೆಂಬಲಗಳು ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಹಾಗಾಗಿ ಪಕ್ಷವನ್ನು ಕಟ್ಟುವುದು ಅವರ ಶತಸಿದ್ಧಾಂತವಾಗ್ತಿದೆ. ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರುತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳನ್ನು ಭಾರತೀಯ ಜನತಾ ಪಾರ್ಟಿ ಹೇಗೆ ತೆಗೆದುಕೊಳ್ಳುತ್ತೆ ಅನ್ನುವುದನ್ನ ನಾವು ನಿಮ್ಮ ಮುಂದೆ ಮತ್ತಷ್ಟು ಅದು ತೆಗೆದುಕೊಂಡ ನಂತರ, ನಿರ್ಧಾರಗಳಾದ ನಂತರ ಅದೇ ತಕ್ಷಣವೇ ನಿಮಗೆ ಮತ್ತೆ ಸುದ್ದಿಯನ್ನು ಮುಟ್ಟಿಸುವಂತಹ ಕೆಲಸವನ್ನ ಮಾಡುತ್ತೆ ಬಿಗ್ಗೆಸ್ಟ್ BLAST TV Kannada. ಮತ್ತೊಂದು ಬ್ಲಾಸ್ಟ್ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡುತ್ತೆ BLAST TV kannada.